ಸ್ನೇಹಿತರೆ, ಈಗೊಂದು ಡಬ್ಬ ಓಡ್ತಾ ಇದೆ, ಡಬ್ಬ ನೋಡೋಣ. ಜೋಡಿ ಜಿಲೇಬಿ ಬರ್ತಾ ಇದ್ದಾವೆ ಜೋಡಿ. ಒಂದು ಮಿಸ್ ಆಗೋಯ್ತು, ಒಂದು ಮಿಸ್ ಆಗೋಯ್ತು, ಒಂದು ಮಿಸ್ ಆಯಿತು, ಒಂದು ಸಿಕ್ತು, ಸಂತೋಷ. ಹಾಯ್ ಫ್ರೆಂಡ್ಸ್, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮಂಥ ಈ ಫಿಶಿಂಗ್ ಆ್ಯಂಗ್ಲರ್ಸ್ ಮತ್ತು ಮೀನು ಹಿಡಿಯುವ ಒಂದು ಇದಿದೆ ಕಲೆ ನಮ್ಮದು. ಪ್ಲಸ್ ನಾನೊಬ್ಬ ಆರ್ಟಿಸ್ಟು, ಅದ್ರ ಜೊತೆಗೆ ಇದು ಹವ್ಯಾಸ. ಯೂಟ್ಯೂಬರ್ ಆಗಬೇಕಂತ ತುಂಬ ಆಸೆ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನನಗೆ ಒಂದು ಒಳ್ಳೆಯ ಸಪೋರ್ಟ್ ಸಿಕ್ಕುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, love you. ಮತ್ತು ಇನ್ನೊಂದು ಹೊಸ ಜಾಗದಲ್ಲಿ, ಇದು ಚಿಕ್ಕಬಳ್ಳಾಪುರ ಲಕ್ಷ್ಮೀ ಸಾಗರ ಅಂತ ಚಿಕ್ಕದು ಡ್ಯಾಮ್. ಓಕೆ, ಬಾಯ್.